ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಗುರುಬಲ ಇದೆ ಅಂತ ಎಷ್ಟೇ ಕಷ್ಟ ಬರಬಹುದು, ಈ ನಮಗಂತೂ ಗುರುಬಲ ಇದೆ, ಆದ್ದರಿಂದ ನಮಗೆ ಏನು ತೊಂದರೆ ಇಲ್ಲ, ನಾವೇನು ತುಂಬ ಹೆದರುವ ಅವಶ್ಯಕತೆ ಇಲ್ಲ ಅಥವಾ ಈ ಚಿಂತೆ ಮಾಡುವ ಅವಶ್ಯಕತೆಯೇ ಇಲ್ಲ. ಅಂದರೆ ನಮಗೆ ಗುರುಬಲ ಇದೆ ಅನ್ನುವ ಒಂದು ಭಾವನೆಯಲ್ಲಿ ಇರ್ತೀರ. ಬಹಳಷ್ಟು ಸಾರಿ ನಾನು ಹೇಳಿದ್ದೀನಿ, ಕುಂಭರಾಶಿಗಳ ಅಂದರೆ ನಮಗೆ ಸಾಡೆ ಸಾತಿ ಕಷ್ಟ ಅಂದ ತಕ್ಷಣ ಏನೋ ಒಂದು ಯೋಚನೆ ಮಾಡಬೇಡಿ, ಈ ಗುರುಬಲ ಇದೆ ಅಂತ ಹೇಳಿರ್ತಾರೆ ಅಲ್ವಾ. ಗುರುಬಲ ಬಂದಾಗಲೂ ಈ 1 2 3 ತಿಂಗಳುಗಳ ಕೆಳಗಡೆ ಹಿಂದೆ ಅಂದರೆ ಕುಂಭರಾಶಿ ಗುರುಬಲ ಬಂದು ಬಿಟ್ಟಿದೆ ಅಂತ ಹೇಳಿ ಒಂದು ಪ್ರಮುಖವಾದಂತಹ ಒಂದು ವಿಚಾರ ಏನಪ್ಪ ಅಂತ ಅಂದರೆ, ಗುರು ತಾನಿರುವ ಮನೆಯಿಂದ ಅಂದರೆ ಈ ಪುನರ್ವಸು ನಕ್ಷತ್ರ 3ನೇ ಪಾದ ಮಿಥುನ ರಾಶಿಯಲ್ಲಿ ಗುರು ಈಗಿದ್ದಾನೆ. ಮುಂದಿನ ರಾಶಿ ಅಂದರೆ 4ನೇ ಪಾದ ಕರ್ಕಾಟಕ ರಾಶಿಗೆ ಗುರು ಸಂಚಾರ ಆಗ್ತಾ ಇದೆ. ಅಂದರೆ 48 ದಿನಗಳ ಕಾಲ ಗುರುಗ್ರಹ ಮುಂದೆ ಹೋಗಿ ಹಿಂದೆ ಬರ್ತಾನೆ. ಅಲ್ಲಿಗೆ ಈ ಮುಂದೆ ಹೋಗುವಂಥದ್ದು ಮುಂದಿನ ಮನೆ ಅಂದರೆ ಕರ್ಕಾಟಕ ರಾಶಿಗೆ ಹೋದಾಗ ಈ 48 ದಿನ ಅದೇ ರಾಶಿಯಲ್ಲಿ ಇರ್ತಾನೆ. 48 ದಿನ ಅಂತ ಅಂದರೆ ನಾವು ಅದನ್ನು ಒಂದು ಮಂಡಲ ಅಂತಲೇ ಕರೆಯೋದು. ಈ 48 ದಿನ ಒಂದು ಮಂಡಲ ಅಂತ ಹೇಳಿದ್ಮೇಲೆ ಪ್ರತಿದಿನ ಒಂದು ಮಂಡಲದಲ್ಲಿ ನಡೆಯುವ ಕಾರ್ಯವನ್ನು ಅಖಂಡ ಮಂಡಲ ಅಂತ ಕರೀತಾರೆ. ಇಡೀ 48 ದಿವಸಗಳು ಗುರು ಅಲ್ಲೇ ಇರೋದ್ರಿಂದ ಅಖಂಡ ಮಂಡಲ ಅಂತ ಕರಿತೀವಿ. ಈ ಅಕ್ಟೋಬರ್ 18ನೇ ತಾರೀಕಿನಿಂದ 48 ದಿನಗಳ ಅಖಂಡ ಮಂಡಲ ಎಂದರೆ ಈ ಡಿಸೆಂಬರ್ 4ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಗುರುಗ್ರಹ ಅನ್ನೋದು ಸಂಚಾರ ಆಗುತ್ತೆ. ಈ ಅಕ್ಟೋಬರ್ 18ರ ನಂತರ 48 ದಿನಗಳ ಕಾಲ ನಿಮಗೆ ಏನೇನು ಸಮಸ್ಯೆ ಆಗಬಹುದು, ಏನು ಬರಬಹುದು ಮತ್ತು ಏನು ಪರಿಹಾರ ಎಲ್ಲ ಈ ಸವಿವಿವರವಾಗಿ ಈ ವಿಡಿಯೋದಲ್ಲಿ ನೋಡಬಹುದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಈ ಕುಂಭರಾಶಿಯವರಿಗೆ ಗುರುಗ್ರಹ ಧನಾಧಿಪತಿ, ಕುಟುಂಬಾಧಿಪತಿ, ಲಾಭಾಧಿಪತಿ, ಇದು ಮೂರು ಗುರುವಿನ ಅಂತರದಲ್ಲೇ ಬರುತ್ತೆ. ಹಾಗೂ ಆರನೇ ಮನೆಗೆ ಹೋಗ್ತಾ ಇದ್ದಾನೆ. ಈ ಆರನೇ ಮನೆಯಲ್ಲಿ ಹೋಗುವ ಫಲ ಈಗ ಧನಾಧಿಪತಿ, ಕುಟುಂಬಾಧಿಪತಿ ಮತ್ತು ಲಾಭಾಧಿಪತಿ ಷಷ್ಠದಲ್ಲಿ ಇದ್ದಾನೆ ಅನ್ನುವುದರ ಫಲ. ಷಷ್ಠ ಅಂದರೆ ಕರ್ಕ ಮತ್ತು ಕರ್ಕಾಟಕದಲ್ಲಿ ಕರ್ಕದಲ್ಲಿ ಗುರು. ಈ ರೀತಿ ಈ ಪರಮೋಚ್ಚ ಸ್ಥಿತಿ ಇರೋದ್ರಿಂದ ಈ ಸ್ಥಿತಿಯಲ್ಲಿ ಈ ಷಷ್ಠದಲ್ಲಿ ಧನ ಕುಟುಂಬ ಲಾಭಾಧಿಪತಿ ಅನ್ನೋದು ಇರೋದು. ಈ ರೀತಿಯಲ್ಲಿ ನಾವು ಇದನ್ನು ವಿಮರ್ಶೆ ಮಾಡಬೇಕಾಗುತ್ತೆ. ಆದ್ದರಿಂದಾನೇ ಎಚ್ಚರ ಅಂತ ಹೇಳಿದ್ದು ನಾನು. 48 ದಿನಗಳ ಕಾಲ ನೀವು ಬಹಳಷ್ಟು ಪ್ರಮುಖವಾದ ಈ ಗಮನಿಸಿ ಏನು ಮಾಡಬೇಕು. ಈ ಸಾಲಗಳ ವಿವರ. ಕುಂಭರಾಶಿಯವರು ಅಕ್ಟೋಬರ್ 18ರಿಂದ ಡಿಸೆಂಬರ್ 4ನೇ ತಾರೀಕಿನ ತನಕ ಹಣಕಾಸಿನ ವಿಚಾರದಲ್ಲಿ ಬಹಳನೇ ಎಚ್ಚರಿಕೆ ಅನ್ನೋದು ನೀವು ಮಾಡಬೇಕು. ಅದರಲ್ಲೂ ಈ ಸಾಲ ನೀವು ಈ ಅಕ್ಟೋಬರ್ 18 ಆರಂಭದ ಸಮಯದಲ್ಲಿ ನಿಮಗೆ ಏನೂ ಇಲ್ಲದಂತಹ ಅಥವಾ ಈ ಬಹಳ ಕಡಿಮೆ ಪ್ರಮಾಣದಲ್ಲಿ ಇದ್ದಂತಹ ಸಾಲ ಈ ಡಿಸೆಂಬರ್ 4 ಆಗಸ್ಟ್ ಅಂತ ಹೇಳ್ಬಹುದು. ಈ 3-4 ಪಟ್ಟು ನಿಮ್ಮ ಸಾಲ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನೀವು ಆಶ್ಚರ್ಯ ಪಡಬಹುದು. ಅಕ್ಟೋಬರ್ 18ನೇ ತಾರೀಕಿನಲ್ಲಿ ನಿಮ್ಮ ಸಾಲಕ್ಕೂ ಡಿಸೆಂಬರ್ಗೂ ಫಸ್ಟ್ ವೀಕ್ನಲ್ಲಿ ನಿಮ್ಮ ಸಾಲ ತುಂಬ ವ್ಯತ್ಯಾಸವಾಗುವ ಸಾಧ್ಯತೆ ಕೂಡ ಇದೆ. ಯಾವುದೇ ಕಾರಣಕ್ಕೂ ದುಡ್ಡು ಖಾಲಿ ಮಾಡಬಾರ್ದು. ಯಾಕೆ ಅಂದರೆ ಅವಶ್ಯಕತೆಗಳು ತುಂಬಾ ಜಾಸ್ತಿ ಬಂದು ಬಿಡುತ್ತೆ ಸಡನ್ನಾಗಿ ಅಲ್ವಾ. ಹಾಗಾಗಿ ಈ ಕಲ್ಪನೆ ಇಲ್ಲದ ರೀತಿಯಲ್ಲಿ ಬಂದು ಬಿಡುತ್ತೆ. ಓ ಇದೇನಪ್ಪ ಇದೊಂದು ನನಗೆ ಕಲ್ಪನೆಯೇ ಇರಲಿಲ್ಲ, ಹೀಗೆ ಆಗೋಯ್ತಲ್ಲ ಅನ್ನೋ ಥರ ಆಗಬಾರ್ದು. ಹಾಗಾಗಿ ಬಹಳ ಮುಖ್ಯವಾಗಿ ನೀವು ಇಲ್ಲಿ ಗಮನಿಸಬೇಕಾಗಿರತಕ್ಕಂತಹ ಈ ವಿಷಯ ಅಂದರೆ ಈ ಹೊಟ್ಟೆ ಉರಿ ಆಗ್ಬೋದು ನಿಮ್ಮ ಮೇಲೆ. ನಿಮಗೆ ನೋಡಿದ್ರೆ ನಿಮ್ಮ ಹತ್ರನೇ ಇದ್ದು ಈ ಒಳೊಳಗಡೆ ನಿಮ್ಮನ್ನು ಕತ್ತಿ ಮಸಿತಾರೆ ಅಂತಾರಲ್ಲ, ಆ ರೀತಿ ಮಾಡಬಹುದು. ಹಾಗಾಗಿ ಶತ್ರುಗಳು ತುಂಬ ಪ್ರಮಾಣದಲ್ಲಿ ಜಾಸ್ತಿ. ಈ 48 ದಿನ ಕುಂಭರಾಶಿಯವರು ನೀವು ಎಲ್ಲಿಯ ತನಕ ನಿಮ್ಮ ಲೈಫಲ್ಲಿ ನೀವು ನೋಡಿರಬಾರ್ದು, ಆ ಲೆವೆಲ್ಗೆ ಹೊಟ್ಟೆ ಹುರ್ಕೊತಾರೆ. ನಿಮ್ಮ ಹತ್ತಿರದಲ್ಲೇ ಇರುವ ನಿಮ್ಮ ಫ್ರೆಂಡ್ಸ್ಗಳೇ ಆಗಿರಲಿ, ಯಾರೇ ಒಬ್ಬರು. ಈ ಗುರುವಿನ ಬಲ ಸಿಗಬೇಕು, ಏನೇ ನೆಗೆಟಿವ್ಸ್ ಇದ್ದರೂ ಕೂಡ ಅದೆಲ್ಲ ನಿವಾರಣೆ ಆಗಬೇಕು ಅಲ್ವಾ. ಹಾಗಾಗಿ ಈ ಪಾಸಿಟಿವ್ ಇದೆಯೋ ಅಥವಾ ತುಂಬ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಇರಬೇಕು ಅನ್ನುವಂತಹ ಉದ್ದೇಶ.
ಕುಂಭ ರಾಶಿಯಲ್ಲಿ ರಾಹು ಅಂದರೆ ಇದು ಜನ್ಮ ರಾಹು. ಜನ್ಮ ರಾಹುವಿನಿಂದ ಏಳನೇ ಮನೆ ಕೇತು. ಈ ಸಿಂಹರಾಶಿ ಅಲ್ವಾ, ಈ ಕುಂಭರಾಶಿ ಅಥವಾ ಈ ಕುಂಭ ಲಗ್ನ ಅಥವಾ ಈ ಕುಂಭ ಈ ಥರದ ಒಂದು ದಿನದಲ್ಲಿ ಹುಟ್ಟಿರತಕ್ಕಂತಹವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ಏನಪ್ಪ ಅಂದರೆ ಕ್ಷೀರಿ ಪದನಾಗಮನ ಉಂಟಾಗುತ್ತೆ. ಈ ಕ್ಷೀಪ್ರ ಧನಯೋಗ ಹೇಳತಕ್ಕಂಥದ್ದು. ಇಲ್ಲಿ ಅನೇಕ ಬಹುವಿಧ ವ್ಯವಹಾರಗಳನ್ನು ಮಾಡಿಕೊಂಡಿರ್ತೀರ ನೀವು. ವಿದೇಶದ ಒಂದು ವ್ಯವಹಾರನೇ ಆಗಿರಬಹುದು, ವಿದೇಶದಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತಹವರು, ಈ ಕೆಲಸದಲ್ಲಿ ನೌಕರಿಗಾಗಿ ಪ್ರಯತ್ನವನ್ನು ಮಾಡ್ತಾ ಇರಬಹುದು. ಅವರೆಲ್ಲರಿಗೂ ಕೂಡ ಈ ಧನಯೋಗದ ಅನುಗ್ರಹ ಇದೆ. ಈ ಕುಂಭರಾಶಿಯಿಂದ ಎರಡನೇ ಮನೆ ಶನಿ, ಈ ಧನಸ್ಥಾನ ಮತ್ತು ಲಾಭಸ್ಥಾನ. ನಿಮಗೆ ಈ ವಿಪರೀತ ಧನಯೋಗ ಉಂಟಾಗುವಂತಹ ಒಂದು ಯೋಗ. ನಿಮಗೆ ಅನೇಕ ವಿವಿಧ ರೀತಿಯಲ್ಲಿ ನೀವು ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿದ್ದೀರಿ. ಅದರಿಂದ ನಿಮಗೆ ಬರಬೇಕು ಹಣ ಅಲ್ವಾ, ಹಾಗಾಗಿ ಕೂಡ ನಿಮಗೆ ಈ ಹಣ ಅನ್ನೋದು ಬರ್ತಾ ಹೋಗುತ್ತೆ. ವಿಪರೀತವಾದಂತಹ ಧನಯೋಗ ಉಂಟಾಗುವ ಒಂದು ಯೋಗ ಕೂಡ ಇದೆ. ನಿಮಗೆ ಅನೇಕ ವಿವಿಧ ರೀತಿಯಲ್ಲಿ ನೀವು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿರ್ತೀರಿ. ವಿಶೇಷವಾಗಿ ಈ ಶನಿ ದಶ ಅಂದರೆ ಏನಪ್ಪ, ಈ ಅಥವಾ ಈ ಕೇತು ದಶ ನಡೀತಾ ಇದ್ದರೆ ನಿಮ್ಮ ದಾಂಪತ್ಯ ಜೀವನ ವಿಚ್ಛೇದನದ ಬಗ್ಗೆ ಆಲೋಚನೆಯನ್ನು ಮಾಡ್ತೀರಿ. ಅಥವಾ ನಿಮ್ಮ ಯಜಮಾನರಿಗೆ ಒಳ್ಳೆಯ ಕೆಲಸಗಳು ಸಿಗುವುದಿಲ್ಲ, ಈ ಕೆಲಸ ವಿಚಾರದಲ್ಲಿ ಹುಡುಕಾಟ ಅನ್ನೋದು ತುಂಬಾ ಮಾಡ್ತಾ ಇರ್ತಾರೆ. ಸ್ವಲ್ಪ ಮನೆ ತಗೊಂಡು ಮತ್ತೆ ಮನೆ ಮೇಲೆ ಸಾಲ ಉಂಟಾಗುತ್ತೆ. ಈ ರೀತಿ ಸಾಲ ಬಾಧೆಗಳು ಅನ್ನೋದು ಇರುತ್ತವೆ. ಈ ಹೈನುಗಾರಿಕೆಯಲ್ಲಿ ಅದರ ಲಾಭಾಧಿಪತಿ ಯೋಗವೂ ಕೂಡ ಹೌದು. ಈ ಲಾಭಸ್ಥಾನ ಇವೆಲ್ಲವೂ ಕೂಡ ಚೆನ್ನಾಗಿದೆ. ಅಂದರೆ ಹೈನುಗಾರಿಕೆಯಲ್ಲಿ ಕೂಡ ಒಳ್ಳೆಯ ಲಾಭವನ್ನು ಪಡಿತೀರ. ಕೃಷಿಗೂ ಕೂಡ ಕೃಷಿ ರಂಗದಲ್ಲಿ ಈ ಕಾರ್ಮಿಕ ಸಿಬ್ಬಂದಿ ವರ್ಗ ಇವರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಮತ್ತು ನಿಮಗೆ ಅದರಲ್ಲಿ ಕೆಲಸ ಮಾಡುವಂತಹವ್ರಿಗೆ, ಅದರಲ್ಲಿ ದಿನಗೂಲಿ ನೌಕರರು ಅಂತ ಎಲ್ಲ ಇರ್ತಾರಲ್ಲ ಅವ್ರಿಗೆ, ಮತ್ತು ಈ ಕಮಿಷನ್ ಏಜೆಂಟ್ ಈ ಥರ ಎಲ್ಲ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭ ಅನ್ನೋದು ನಿಮಗೆ ಸಿಗುತ್ತೆ. ಮತ್ತು ನೀವು ಎಷ್ಟು ನಿರೀಕ್ಷೆ ಮಾಡಬಹುದು ಅಷ್ಟು ನಿಮಗೆ ಶುಭ ಫಲಗಳೇ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇನ್ನು ಈ ಕಲ್ಯಾಣ ಮಂಟಪದಲ್ಲಿ ಡೆಕೋರೇಷನ್ ಮಾಡತಕ್ಕಂಥದ್ದು ಅವ್ರಿಗೂ ಸಹ ತುಂಬಾ ಈ ಉಸ್ತುವಾರಿ ಅಥವಾ ಈ ಲೀಸು ಅಂದರೆ ಈ ಬಾಡಿಗೆಗೆ ಪಡೆದುಕೊಳ್ಳತಕ್ಕಂತಹವರು ಹೆಚ್ಚು ಲಾಭವನ್ನು ಇವ್ರಿಗೂ ಕೂಡ ತಂದುಕೊಡುತ್ತೆ. ಈ ಬಾಡಿಗೆ ಮನೆ ಇರಬಹುದು, ಈ ಬಾಡಿಗೆ ಅಂಗಡಿಗಳು ಕೂಡ ಇರಬಹುದು, ಇಲ್ಲೂ ಕೂಡ ಒಳ್ಳೆಯ ರೀತಿಯ ಆದಾಯ ಕೂಡ ನೀವು ನಿರೀಕ್ಷೆ ಮಾಡಬಹುದು.
ಮತ್ತು ತುಲಾ ರಾಶಿಯಲ್ಲಿ ರವಿ, ಚಂದ್ರ, ಕುಜ, ಬುಧ ಇವೆಲ್ಲ ಗ್ರಹಗಳು ಒಳ್ಳೆಯ ಒಂದು ಧನಾಗಮನಕ್ಕೆ ಸಕಾರಾತ್ಮಕವಾಗಿ ನಿಮಗೆ ಆಶೀರ್ವಾದವನ್ನು ಕೊಡತಕ್ಕಂತಹ ಯೋಗ ಇದೆ. ಸಂತಾನದ ವಿಚಾರಕ್ಕಾಗಿ ಚಿಂತನೆ ಮಾಡಬೇಕು ಅಂದರೆ ಒಳ್ಳೆಯ ಯೋಗವೂ ಕೂಡ ಇದೆ. ಹಾಗೆ ನಿಮ್ಮ ಸಂಸಾರದ ಬದುಕಿನಲ್ಲಿ ಕೂಡ ತುಂಬ ಚೆನ್ನಾಗಿ ಯೋಗ ಅನ್ನೋದು ಇದೆ. ಈ ಬೇರೆ ಬೇರೆ ದಶಾಸಂಧಿಗಳು, ಬೇರೆ ರೀತಿಯ ಸಮಸ್ಯೆಗಳು, ಈ ವೈಯಕ್ತಿಕವಾಗಿರುವಂತಹ ಒಂದು ಜೀವನದಲ್ಲಿ ಆಗು ಹೋಗುಗಳು ಚಿಂತನೆ ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ಈ ಮಾತನ್ನು ಕಡಿಮೆ ಆಡುವುದರ ಮೂಲಕ ಎಲ್ಲ ಸಮಸ್ಯೆಗಳಿಂದ ಒಂದು ಮುಕ್ತಿ ಅನ್ನೋದು ನೀವು ಪಡಿಬಹುದು. ಆದಷ್ಟು ಈ ಮನೆಯಲ್ಲಿ ಇರುವ ಈ ಹಿರಿಯರಿಗೆ ಅವ್ರಿಗೆ ಹೊರಗಡೆ ಹೋಗಬೇಕಾದ್ರೆ ಕಾಲಿಗೆ ನಮಸ್ಕಾರವನ್ನು ಮಾಡಿಕೊಂಡು ಹೋಗಿ ಎಲ್ಲ ಕೆಲಸದಲ್ಲೂ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಈ ನೆನೆಸಿದ ಕಾಳುಗಳು ಗೋಮಾತೆಗೆ ತಿನ್ನಿಸುವುದರಿಂದ ನಿಮಗೆ ಆದಷ್ಟು ಸರ್ವ ದೋಷಗಳು ಇದ್ದರೂ, ಯಾವುದೇ ತರಹದ ಈ ದೋಷಗಳು ಇದ್ದರೂ ಮತ್ತು ಆ ದೋಷದಿಂದ ನೀವು ಹೊರಗಡೆ ಬರಬಹುದು. ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ, ಬಡಬಗ್ಗರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು, ಇಲ್ಲ ನಮಗೆ ದುಡ್ಡು ಕೊಡೋಕ್ಕಾಗಿಲ್ಲ ಅಂದರೆ ಒಂದು ಹೊತ್ತಿನ ಊಟನಾದರೂ ಅವ್ರಿಗೆ ನೀಡೋದ್ರಿಂದ ನೀವು ಈ ದೋಷಗಳಿಂದ ಹೊರಬರ್ತೀರ. ಮತ್ತು ನೀವು ಏನಪ್ಪ ಅಂದರೆ ಆದಷ್ಟು ಎಲ್ಲ ಕೆಲಸದಲ್ಲೂ ಯಶಸ್ಸು ಪ್ರಗತಿ ಅನ್ನೋದು ಕಾಣ್ತೀರ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.